ಬಪ್ಪ ಇಲ್ಲಿ. ಏನ್ರಯ್ಯ, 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 ಥೂ, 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 ಥೂ. ನಿಮ್ಮ ಹೆಸರೇನವಾ? ಚೊಕ್ಕವಾಗಿದೆ. ಇವರು ವ್ಯಾಪಾರ ಅಭಿವೃದ್ಧಿ ಆಗ್ಲಿ, ಮೇಲ್ದರ್ಜೆಗೆ ಹೋಗ್ಲಿ. ಆದ್ರೆ ಇವರು ಕನ್ನಡವನ್ನ ಕಡೆಗಣಿಸಿದ್ರಲ್ಲ, ನಮ್ಗೆ ಎಷ್ಟು ನೋವಾಗುತ್ತೆ ಯೋಚನೆ ಮಾಡಿ. ಇವ್ರು ಹೇಳ್ತಾರೆ, ಸರ್, ಇದು ಕಂಪ್ನಿ, ಆ ಕಂಪ್ನಿ ಜನ್ಮಕ್ಕೆ ಬೆಂಕಿ ಹಾಕ. ಎಲ್ಲಿದ್ದಾರಲ್ಲ ನೀವೆಲ್ಲ ಕಂಪ್ನಿಯವರು? ಎಷ್ಟು ಕೋಟಿ ಮಡಗಿದಾರಲ್ಲ ನೀವು? ಅಯ್ಯೋ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ನಮ್ಮ ಕನ್ನಡ ನಾಡಿನಲ್ಲಿ ನಮ್ಮ ಕನ್ನಡಕ್ಕೆ ಮೊದಲೇ ಆದ್ಯತೆ ಕೊಡ್ಬೇಕು ನೀವು. ನೀವು ಕಂಪ್ನಿ ಎಲ್ಲೆಲ್ಲಿಂದ, ಗುಜರಾತು, ಬಾಂಬೆ, ಬೇರೆ ಬೇರೆ ದೇಶದಿಂದ ಬಂದ್ಬಿಟ್ಟು ಮುಂಡೆವೆ ನಮ್ ಕನ್ನಡನ ಯಾಕೆ ಕಗ್ಗೊಲೆ ಮಾಡ್ತೀರಿ? ನಮ್ಮ ಹುಡುಗರನ್ನ ಯಾಕೆ ನಿಮ್ ಗುಲಾಮರನ್ನಾಗಿ ಮಾಡ್ಕೊಂಡಿದ್ದೀರಿ? ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ಹೇಳಿ, ನಿಮ್ಗೆ ಮಾನ ಮರ್ಯಾದೆ ಇಲ್ವಾ? ಇಷ್ಟು ಹೇಳಿ ನಮ್ಮ ಆಕ್ರೋಶವಾಗಿ ನಮ್ಮ ಬಣ್ಣವನ್ನ ಹಚ್ಚುವುದ್ರ ಮೂಲಕ ಮುಂದಕ್ಕೆ ಪಾಪ. ಎಚ್ಚರಿಕೆ ಗಂಟೆ ಇದು, ಎಚ್ಚರಿಕೆ ಗಂಟೆ, ಗೊತ್ತಾಯ್ತಾ? ಹಾ.
ಹೇಳಿ, ನಾನು ಕಳಿಸ್ತೀನಿ ಕಂಪ್ನಿಗೆ.
ಕಳ್ಸಿಗಳೇ.
ಚೆನ್ನಾಗಿ ಹೇಳಿ, ಹಂಗೆ ಹೇಳಿ, ಹೇಳಿ. ಈಗ ಹೇಳಿದ್ರಲ್ಲ, ಹೇಳಿ.
ನಮಸ್ಕಾರ ಆತ್ಮೀಯ
ಒಂದು ನಿಮಿಷ, ಒಂದು ನಿಮಿಷ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಏನು VI ಅನ್ನೋ ಒಂದು ಕಂಪ್ನಿಗೆ ನಾವು ಬಂದಿದ್ವಿ. ನಾವು ಇಲ್ಲೇ ಆರೋಮ ಬೇಕರಿ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಪಕ್ಕದಲ್ಲಿ ಒಂದು ಅಂಗಡಿ ಚಿಕ್ಕದಾಗಿ ಚೊಕ್ಕವಾಗಿದೆ. ಇವ್ರು ವ್ಯಾಪಾರ ಮಾಡ್ತಾರೆ, ಇವ್ರ ವ್ಯಾಪಾರಕ್ಕೆ ನಮ್ದು ಯಾವುದೇ ರೀತಿ ಅಡಚಣೆ ಇಲ್ಲ. ಯಾಕೆ ಅಂದ್ರೆ ವ್ಯಾಪಾರ ಮಾಡ್ಲಿ, ಹಣ ಹಾಕ್ತಾರೆ, ವ್ಯಾಪಾರ ಆಗ್ಲಿ. ಆ ತಾಯಿ ನಾಡದೇವತೆ ಜಗನ್ಮಾತೆ ಇವ್ರ ಆಯುಷು ಆರೋಗ್ಯ ಭಾಗ್ಯ ಕೊಟ್ಟು ಇವ್ರ ಅಭಿವೃದ್ಧಿ ಆಗ್ಲಿ. ಆದ್ರೆ ಅವಿವೇಕಿಗಳು ಕನ್ನಡವನ್ನ ಕಡೆಗಣಿಸಿ ಇವರು ನಮ್ಮ ಅಂಗಡಿಲಿ ವ್ಯಾಪಾರ ಮಾಡೋ ಅಂತವ್ರು ಕೇಳಿದ್ರೆ, ಸರ್ ಇದು ಕಂಪ್ನಿಯವ್ರು ಮಾಡಿರೋ ಸರ್, ನಮ್ದು ಏನು ಇಲ್ಲ ಅಂತಾರೆ. ಕಂಪ್ನಿಯವ್ರಿಗೆ ನೇರವಾಗಿ ಒಂದು ಪ್ರಶ್ನೆ ಮಾಡ್ತೀವಿ, ನೀವು ನಿಜವಾಗ್ಲೂ ಮಾನವೀಯತೆ ದೃಷ್ಟಿಲಿದ್ರೆ ತಮಿಳ್ನಾಡಲ್ಲಿ ನೀವು ತಮಿಳ್ ಭಾಷೆ ಬಿಟ್ಬಿಟ್ಟು ಬೇರೆ ಭಾಷೆ ಹಾಕಕ್ಕಾಯ್ತದೇನ್ರಿ ನೀವು? ಏ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕವೆ. ನಮ್ಮ ನಾಡಿನಲ್ಲಿ ಇರತಕ್ಕಂಥ ರಾಜಕಾರಣಿಗಳು, ಅಧಿಕಾರಿಗಳ ಅವಿವೇಕಿತನದಿಂದ ನೀವು ಹದ್ಬಸ್ತು ಮೀರಿ ನೀವು ಕನ್ನಡ ವಿರೋಧಿ ಚಟುವಟಿಕೆ ಮಾಡ್ತಾ ಇದ್ರಿ. ದಯಮಾಡಿ ಯಾವುದೇ ಒಂದು ನೀವು ಬೇರೆ ಬೇರೆ ದೇಶಗಳಿಂದ ಬಂದಂತವ್ರು ನಮ್ಮ ನಾಡಲ್ಲಿ ನೀವು ಬದುಕಬೇಕು, ಬಾಳ್ಬೇಕು ಅಂದ್ರೆ ಸುಖವಾಗಿ ಬಾಳಿ, 100 ವರ್ಷ ಚೆನ್ನಾಗಿರಿ. ಕನ್ನಡವನ್ನ ಕಡೆಗಣಿಸಿದ್ರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗ, KRS ಪಕ್ಷ, ಕನ್ನಡಾಂಬೆ ರಕ್ಷಣಾ ವೇದಿಕೆ ಸುಮ್ಮನೆ ಬಿಡಲ್ಲ.